ಸಂಜು ಎತ್ ಗೀಸೆ ಈ ಸಿನಿಮಾ ಮತ್ತು ಈ ತಂಡ ನಾನು ಆವಾಗಲೇ ಹೇಳ್ತಾಯಿದ್ದೆ ಒಂದು ಥರದ ಪಾಸಿಟಿವ್ ವೈಬ್ ಈ ತಂಡ ಮತ್ತು ಈ ಸಿನಿಮಾ ಎರಡೂ ಕೂಡ ನನಗೆ ಬಹಳಷ್ಟು ಹತ್ತಿರ ಏನು ಅಂತಂತಂದರೆ ನಿಮ್ಗೆ ವಾರ್ಮ್ನೆಸ್ ಇರುತ್ತೆ ಗೊತ್ತಾ ವಾಮ್ ಅದು ಒಂದು ಆ ಕೆಲವು ಟೀಮ್ಗಳಲ್ಲಿ ಅದು ಸಿಗುತ್ತೆ ಏನಕ್ಕೆ ಅಂತಂದರೆ ಅಷ್ಟು ಸುಂದರವಾದ ಮನಸ್ಸುಗಳಿವೆಲ್ಲ ಆ ಥರದೊಂದು ಸುಂದರವಾದ ಮನಸ್ಸುಗಳಿಂದ ಮಾತ್ರ ಈ ಥರದ್ದೇನೋ ಒಂದು ಸಿನಿಮಾ ಆಗಲಿಕ್ಕೆ ಕಾರಣ ಆಗತ್ತೆ ಅನ್ನೋದಕ್ಕೆ ಈ ತಂಡನೇ ಸಾಕ್ಷಿ ಅದಕ್ಕೆ ತುಂಬ ದೊಡ್ಡ ದೊಡ್ಡ ಮಾತಾಡಿದ್ರು ಅಷ್ಟು ಏನಲ್ಲ ನಾನು ಆ್ಯಕ್ಚುಲಿ ನಾನು ಡೈರೆಕ್ಟರ್ಸ್ ಆ್ಯಕ್ಟರ್ ಅಷ್ಟೇ ಒಬ್ಬ ನಿರ್ದೇಶಕರು ಏನು ಹೇಳ್ತಾರೋ ಅದನ್ನು ಅಚ್ಚುಕಟ್ಟಾಗಿ ಮಾಡುವಂಥ ಪ್ರಯತ್ನದಲ್ಲಿರುವಂಥ ಕಲಾವಿದ ಅಷ್ಟೇ ನಾನು ಇವತ್ತು ಶರಣ್ ಏನೇ ಆಗಿದ್ದಾನೆ ಅಂತಂದರೆ ಅಷ್ಟು ಜನ ನಿರ್ದೇಶಕರಿಗೆ ಸೇರಬೇಕಾದಂಥ ಕ್ರೆಡಿಟ್ಸ್ ಅದು ಅಷ್ಟಕ್ಕೆ ಮಾತ್ರ ಇಲ್ಲಿದ್ದೀನಿ ತುಂಬ ದೊಡ್ಡ ದೊಡ್ಡ ಮಾತುಗಳದು ಯಾಕಂದರೆ ಈ ಥರದ ತಂಡ ಇದ್ದಾಗ ಮಾತ್ರ ಈ ಒಬ್ಬ ಕಲಾವಿದ ಗುರುತಿಸೋದಕ್ಕೆ ಸಾಧ್ಯ ಗುರುತಿಸ್ಕೊಳ್ಳಲಿಕ್ಕೆ ಸಾಧ್ಯವಾಗುತ್ತೆ ಎರಡನೇ ಭಾಗ ಆಗ್ತಾ ಇದೆ ಅಂತ ಅನ್ನೋದಾದರೆ ಇದು ನೀವೆಲ್ಲರೂ ಏನು ಖುಷಿ ಇದ್ದೀರೋ ಇದಕ್ಕಿಂತ ಹೆಚ್ಚು ಖುಷಿ ಪಡ್ತಾ ಇರೋವಂಥ ಇನ್ನೊಬ್ಬ ನಾನು ನನಗೆ ಇವ್ರ ಬಗ್ಗೆ ಭಾಳಷ್ಟು ಕುತೂಹಲ ಏನಕ್ಕೆ ಅಂತಂದರೆ ಜೊತೆಯಲ್ಲೇ ಆ್ಯಕ್ಟ್ ಮಾಡ್ತಾ ಬೆಳೀತಿದ್ದವರು ಒಳಗಡೆ ನಾಗಶೇಖರ್ ಒಳಗಡೆ ಈ ಥರದೊಂದು ಅದ್ಭುತ ನಿರ್ದೇಶಕ ಇದ್ದಾನೆ ಅಂತ ದೇವರನ್ನೇ ಗೊತ್ತಿರಲಿಲ್ಲ ರೀ ನಮಗೆ ಅದನ್ನು ನಾವು ತೋರಿಸ್ಕೊಂಡಿರಲಿಲ್ಲ ಅವರು ಒಂದು ಸಿನಿಮಾ ಕೊಡ್ತಾರೆ ಅದು ಹಿಂಗಾಗುತ್ತೆ ಕನ್ನಡ ಚಿತ್ರರಂಗದಲ್ಲಿ ಮರೀಲಾರದಂಥ ಒಬ್ಬ ನಿರ್ದೇಶಕರಾಗ್ತಾರೆ ನಾಗಶೇಖರ್ ಅನ್ನೋರಾದರೆ ಒಬ್ಬ ಸಹಕಲಾವಿದನಾಗಿ ಅಂದರೆ ಅವರ ಜೊತೆಯಲ್ಲಿ ಕೆಲಸ ಮಾಡುವಂಥ ಕಲಾವಿದನಾಗಿ ಅವರ ಸ್ನೇಹಿತನಾಗಿ ಅವರ ಜೊತೆಯಲ್ಲಿ ಕೆಲಸ ಮಾಡಿದಂಥ ಒಬ್ಬ ನಟನಾಗಿ ಇದಕ್ಕಿಂತ ಒಂದು ದೊಡ್ಡ ಸಂದರ್ಶ ನನಗೆ ನೆನೆತಬೇಕು ನನಗೆ ಸೊ ಇದೆಲ್ಲದರ ಕ್ರೆಡಿಟ್ಸ್ ಅವರಿಗೆ ಸೇರಬೇಕಾಗತ್ತೆ ಇನ್ನು ಟಿ ಟಿ ಸರ್ ಅವ್ರ ಜೊತೇಲಿ ಹಲವಾರು ಸಿನಿಮಾಗಳು ನಾನು ಕ್ಯಾರೆಕ್ಟರಾಗಿ ಕೆಲಸ ಮಾಡಿದ್ದೀನಿ ಅದೇನೋ ಗೊತ್ತಿಲ್ಲ ರೀ ಈ ಈ ಮನಸ್ಸು ಇದೆಯಲ್ಲ ಯಾವತ್ತಿಗೂ ಕೂಡ ಇವತ್ತಿನ ತನಕೂ ಕೂಡ ನನ್ನನ್ನು ಮೊದಲನೇ ದಿವಸ ನಾನು ಹೆಂಗೆ ಕಂಡ್ರೋ ಅದೇ ಥರನೇ ನನ್ನನ್ನು ಕಂಡ್ಕೊಂಡು ಬಂದಿರೋ ಅಂಥ ಒಂದು ಸುಂದರವಾದ ಮನಸ್ಸಿದು ಇವತ್ತು ಅವರ ಟ್ಯಾಲೆಂಟ್ ಬಗ್ಗೆ ನಾನು ಹೇಳಲೇಬೇಕು ಒಬ್ಬ ಕಲಾವಿದನಾಗಿ ಅಸೂರಿಯ ಬರುವಷ್ಟು ಟ್ಯಾಲೆಂಟೆಡ್ ಕಲಾವಿದರು ಅವರು ಒಬ್ಬ ಕಲಾವಿದನಿಗೆ ಅಯ್ಯೋ ಗುರು ನಮ್ಮ ಕೈಲಾಗಲ್ವೇ ಈ ಥರದ್ದು ಅನ್ನೋವಂಥದ್ದು ಇದು ಒಂದು ಸ್ಟೇಜ್ಗೋಸ್ಕರ ಇವತ್ತು ನಿಮ್ಮಲ್ಲೆಲ್ಲ ಮೆಚ್ಚೋದಕ್ಕೋಸ್ಕರ ಮಾತಾಡ್ತಿರೋವಂಥದ್ದೆಲ್ಲ ಇಲ್ಲಿಂದ ಬರ್ತಾ ಇರುವಂಥ ಮಾತಿದು ಯಾಕಂದರೆ ನನ್ನನ್ನು ಬಹಳಷ್ಟು ಚೆಂದ ನೋಡ್ಕೊಂಡಿರುವಂಥದ್ದು ಈ ಟೀಮ್ನಲ್ಲಿ ಎಲ್ಲರೂ ಕೂಡ ಪ್ರತಿ ಪ್ರತಿಯೊಬ್ಬರೂ ನಾನು ಕಂಡು ಬಂದಿದ್ದೆ ಈ ಸಿನಿಮಾದ ಸಕ್ಸಸ್ ಹೇಳಲ್ಲ ಸರ್ ನನಗೆ ನನಗೂ ಗೊತ್ತಿರೋ ಹಾಗೆ ಇಲ್ಲಿ ಯಾರೊಬ್ರು ಕೂಡ ಪ್ರತ್ಯೇಕವಾಗಿ ಕೆಲಸ ಮಾಡಲ್ಲ ರೀ ಒಂದು ಟೀಮಾಗಿ ಕೆಲಸ ಮಾಡ್ತಾರೆ ಖಂಡಿತ ಯಾವಾಗ ಒಂದು ಟೀಮ್ ಆಗಿ ಕೆಲಸ ಮಾಡುವಂಥ ತಂಡ ಗೆದೇ ಗೆಲ್ಲುತ್ತೆ ಅನ್ನೋದಕ್ಕೆ ಸಂಜು ವೆಟ್ಸ್ ಗೀತಾನೇ ಕಾರಣ ಅದಕ್ಕೆ ನಾನು ಇವ್ರದ್ದು ಕತೆಗಳ ಶೈಲಿ ಒಂಚೂರು ಹೇಳ್ತೀನಿ ನಾನು ಯಾರು ನಾಗಶೇಖರ್ ಅವರು ಒಂದು ಟ್ಯೂನ್ ಹಾಡ್ತಾರೆ ಫಸ್ಟು ಒಂದು ಟ್ಯೂನ್ ಹಾಡಿಬಿಟ್ಟು ಅಲ್ಲಿಂದ ಕಥೆ ಹೇಳೋದಕ್ಕೆ ಶುರು ಮಾಡ್ತಾರೆ ಏನಕ್ಕೆ ಅಂದರೆ ನಾಗಶೇಖರ್ ಮತ್ತು ಸಂಗೀತ ಇವೆರಡೂ ಬೇರೆ ಬೇರೆ ಅಲ್ಲ ಅಂತನ್ನುವಂಥದ್ದು ನನಗೆ ಈ ಸಲ ನಾಗಶೇಖರ್ ಅವರು ಮತ್ತು ಅವರು ಇವು ಈ ಒಂದು ಹೊಸ ಕಾಂಬಿನೇಷನ್ ಒಂದು ಹೊಸ ಕಾಂಬಿನೇಷನ್ ಸೇರಿದೆ ಇನ್ನೂ ಒಂದು ದೊಡ್ಡ ಮ್ಯೂಸಿಕಲ್ ಫೀಸ್ಟ್ ಅಂತಂತಂದರೆ ತಪ್ಪಾಗಲ್ಲ ನಾನು ಭಾಗ ಒಂದಲ್ಲಿ ಇವರ ಮಾವನಾಗಿದ್ದೆ ನಾನು ಅಂದರೆ ತಾಯಿಯ ತಮ್ಮನಾಗಿ ಕನ್ನಡದಲ್ಲಿ ಒಂದು ಗಾದ್ರೆ ಹೇಳ್ತಾರೆ ತಾಯಿ ಸತ್ರು ಸೋದರ ಮಾವ ಇರಬೇಕು ಅಂತ ಹಂಗಾಗಿ ಇವತ್ತು ನೋಡಿ ಇವತ್ತು ಎರಡನೇ ಭಾಗದಲ್ಲೂ ಕೂಡ ಅದರಲ್ಲಿ ಇಲ್ಲದೆ ಇರ್ಬೋದು ಆದರೂ ಕೂಡ ನಾನು ಈ ಸಿನಿಮಾದ ಜೊತೆಯಲ್ಲೇ ಇದ್ದೀನಿ ಅನ್ನೋದಕ್ಕೆ ಇದಕ್ಕಿಂತ ಒಂದು ದೊಡ್ಡ ಕಾಗತಾಳೀಯ ಏನೂ ಇಲ್ಲ ಸಂಜೀವೇಟ್ಸ್ಗೀತಾ ಭಾಗ ಎರಡು ಭಾಳಷ್ಟು ಚೆನ್ನಾಗಿ ಭಾಳ ಒಂದೇ ಚಿಕ್ಕದಾಗಿ ಹೇಳಬೇಕು ಅಂದರೆ ಇದು ನಾವು ನೀವು ಮಾಡ್ಕೊಂಡಿರೋ ಆಗುವಂಥದ್ದು ಅನ್ನೋದಕ್ಕೆ ಸಂಜು ಮತ್ತು ಗೀತ ಮತ್ತೆ ಸೇರಬೇಕು ಅಂತ ಬರೆದಾಗಿದೆ ಆ ಬ್ರಹ್ಮನು